ಸ್ನೇಹಿತರೆ, ಫೈನಲಿ ಆಗಿ ನಾವು ಪ್ರಯಾಗ್ರಾಜ್ಗೆ ತಲುಪಿದ್ದೇವೆ. ಟೋಟಲ್ ಆಗಿ 2000 ಚಿಲ್ಲರೆ ಕಿಲೋಮೀಟರ್ ಆಯಿತು. ನಮಗೆ ಟಿಕೆಟ್ ಎಷ್ಟಾಯ್ತು ಗೊತ್ತಾ? ನೀವು ನೋಡಿರ್ಬೋದು ತಮ್ನೇಲಲ್ಲಿ. ಕೇವಲ ಒಂದು ಕಡೆ ಸ್ಟಾರ್ಟಿಂಗ್ ಜನರಲಲ್ಲಿ ಬಂದಿದ್ದೇವೆ ನಾವು. ಎಷ್ಟು ಟೋಟಲ್ ಆಗಿ 625 ಆಯಿತು. ಸ್ಟಾರ್ಟಿಂಗ್ 475 ಪ್ಲಸ್ 150 ರೂಪಾಯಿ. ಭಟ್ಕಲ್ ಟು ಝಾನ್ಸಿ ಒಬ್ಬರಿಗೆ 475 ಬಿತ್ತು ನೋಡಿ, ಇಲ್ಲಿದೆ ನೋಡಿ 475 ಒಬ್ಬರಿಗೆ. 2 ದಿನ ಟೈಮ್ ಆಗುತ್ತೆ ಹೋಗ್ಲಿಕ್ಕೆ. ಇದು ಜನರಲ್ ಅಲ್ಲ, ಅದಕ್ಕೆ ಕಡಿಮೆ. ನೋಡಿ, ನಾವು 3 ಜನ ಹೋಗ್ತಿದ್ದೇವೆ. ನೋಡಿ ನೋಡಿ ಹೇಳಿ ನೋಡಿ, 3 ಜನ ಹೋಗ್ತಿದ್ದೇವೆ ನಾವು. ದರ್ಶನ್ ಅವರು ಮತ್ತೆ ವಿಜಯ್ ಅವರು. ನೋಡಿ, ಜರ್ನಿ ಅಂದರೆ ಹಂಗೆ ಇರಬೇಕು, ಜಾಸ್ತಿ ಜನ ಎಲ್ಲ ಹೋಗ್ಬಾರ್ದು. ಇಬ್ಬರು ಅಥವಾ 3 ಜನನೇ ಬೆಸ್ಟ್. ಯಾಕಂದ್ರೆ ಅಲ್ಲಿ ಅಷ್ಟು ಜನ ರಶ್ ಇರುತ್ತಲ್ಲ, ಅಲ್ಲೆಲ್ಲ ಹೋಗಿ ಆಮೇಲೆ ಕಳ್ದೋದ್ರೆ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ. ಅದಕ್ಕೆ ಇಬ್ಬರು ಅಥವಾ 3 4 ಜನ ಜರ್ನಿ ಮಾಡೋದಾದ್ರೆ. ಟ್ರೈನ್ ಇವಾಗ ಒಂದು 5 ನಿಮಿಷಲ್ಲಿ ಬರುತ್ತೆ ನೋಡಿ. ನಮಗೆ ಬಿಡ್ಲಿಕ್ಕೆ ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನೋಡಿ. ನೋಡಿ, ಟೈಮ್ ಇವಾಗ 12:30 ಆಯ್ತು. ನೋಡಿ, ನಾವು ಹೋಗೋದು 3 ಜನ. ನೋಡಿ, ನಮ್ಮ ಪಲಾಡ್ ಅವ್ರು ಎಲ್ಲಿದ್ದಾರೆ ಈಗ? ಇವನ್ ಮೇನ್ ನೋಡಿ, ಇಲ್ಲಿ ಇಲ್ಲಿ ಪಲಾಡ್ ಪಲಾಡ್ ಈಗ ನೋಡಿ. ನೋ ಪ್ರಾಬ್ಲಮ್, ಅಡ್ಜಸ್ಟ್ ಕರ್ಕೆ ಜಾಯಂಗೆ. ಉದಿದಂಗೆ. ಮಡ್ಗಾಂವ್ ರೀಚ್ ಆದ್ವಿ ಇವಾಗ 3 ಗಂಟೆ 15 ನಿಮಿಷ. ಮತ್ತೊಂದು 20 ಜನ ಇದ್ರೆ ಏನಿಲ್ಲ ಜಾಸ್ತಿ.
ये रास्ता दी।
ಇವಾಗ ಪಾಸಿಂಗ್ ಇತ್ತು, ಒಂದು ಟ್ರೈನ್ ಪಾಸ್ ಆಯ್ತು. ಮಹಾರಾಷ್ಟ್ರ ಮುಂದೆ. ಬೆಳಗ್ಗೆ ಇವಾಗ ಬ್ರಷ್ ಎಲ್ಲ ಇಲ್ಲೇ ಮಾಡ್ಕೊಂಡ್ರೆ ನಾವು ಒಂದು 5 ನಿಮಿಷ ಟೈಮ್ ಇತ್ತಲ್ಲ, ಪಾಸಿಂಗ್ ಇತ್ತಲ್ಲ, ಅದಕ್ಕೋಸ್ಕರ ಇಲ್ಲೇ ಬ್ರಷ್ ಎಲ್ಲ ಮಾಡಿ.
ಸ್ನೇಹಿತರೆ, ಇವಾಗ ನಾಸಿಕಲ್ಲಿ ರೀಚ್ ಆದ್ವಿ ಇವಾಗ. ನೋಡಿ ಜನ ಅಂತೂ ಸಿಕ್ಕಾಪಟ್ಟೆ.
मैं दिखा के नहीं दिखा, अरे मेरे को भी दिखाओ थोड़ा। ये हुई ना बात।
केला निकल कोई भी फटा टूटा कोई ला भाई पैसा ला। अरे एक मिनट गाड़ी रोका यार, गाड़ी का काम ज्यादा ला। ला भैया चला केला केला खा लो खाओ। केला 20 रुपया 20 रुपया में खा लो मीठा केला। अरे 200 का नोट दे दिया।
मारो निकालो खाओ।
है? केला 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 ये पकड़।
केले दूंगा।
ಸ್ನೇಹಿತರೆ, ಇವಾಗ ಕರ್ನಾಟಕದಿಂದ ಜಸ್ಟ್ ರೀಚ್ ಆದ್ವಿ ಮಾತ್ರ. ಈಗ ಟೋಟಲ್ 30 ತಾಸು ಆಯ್ತು ನಮಗೆ ಮುಟ್ಲಿಕ್ಕೆ ಇಲ್ಲಿಂದ. ನೋಡಿ ರಶ್ ನೋಡಿ ಯಾವ ಥರ ಇದೆ ಅಂತ. ನಾವು 11ನೇ ತಾರೀಕು 1 ಗಂಟೆಗೆ ಟ್ರೈನ್ ಹತ್ತಿದ್ದೇವೆ ನಾವು. ಇವಾಗ ಎಷ್ಟು ಗಂಟೆ ಆಯ್ತು? 7 ಗಂಟೆ ಆಯ್ತು ನೋಡಿ. 30-31 ಗಂಟೆ ಆಯ್ತು ಮುಟ್ಲಿಕ್ಕೆ. ಇವಾಗ ಇದು ಝಾನ್ಸಿಯಲ್ಲಿ ಇದ್ದೇವೆ ನಾವು. ಮತ್ತೆ ಝಾನ್ಸಿಯಲ್ಲಿಂದ ಒಂದು ಟ್ರೈನ್ ಹತ್ಬೇಕಾಗುತ್ತೆ. ಇವಾಗ 9 ಗಂಟೆ ಟ್ರೈನ್ ಇದೆ. ಮತ್ತೆ ಇಲ್ಲಿಂದ 400 ಕಿಲೋಮೀಟರ್ ಇದೆ. 400 ಕಿಲೋಮೀಟರ್ ಇದೆ ಪ್ರಯಾಗ್ರಾಜ್ ಹೋಗ್ಲಿಕ್ಕೆ, 400 ಕಿಲೋಮೀಟರ್. ನಿಜ ಹೇಳ್ಬೇಕಂದ್ರೆ ಅಂತ ಗೊತ್ತಾ, ನಾವು 30 ಗಂಟೆ ಒಂದೇ ಟ್ರೈನಲ್ಲಿ ಜರ್ನಿ ಮಾಡಿದ್ರಲ್ಲ, ನಮಗೆ ಅಷ್ಟೊಂದು ಪ್ರಾಬ್ಲಮ್ ಆಗಲಿಲ್ಲ. ಪ್ರಾಬ್ಲಮ್ ಅಂದರೆ ಫ್ರೆಂಡ್ಸ್ ಎಲ್ಲ ಒಳ್ಳೆ ಇದ್ರು. ನಾವು 3 ಜನ ಬಂದಿದ್ರು. ಆಮೇಲೆ ಟ್ರೈನಲ್ಲಿ ಸುಮಾರು ಒಂದು 3 ಜನ ಫ್ರೆಂಡ್ಸ್ ಆದ್ರು, ಒಳ್ಳೆ ಇದ್ರು ಅವರೆಲ್ಲ. ಆದರೆ ಸೀಟೆಲ್ಲ ಸಿಕ್ಕರೆ ಒಳ್ಳೇದು. ಅಂದರೆ ನಾವೆಲ್ಲ ಟಾಯ್ಲೆಟ್ಗೆಲ್ಲ ಹೋಗುವಾಗ ಸೀಟೆಲ್ಲ ಇಟ್ಕೊಳ್ತಾರಲ್ಲ, ಅದಕ್ಕೆ ಹೇಳ್ಬೇಕಾದ್ರೆ ಅಷ್ಟೊಂದು ರಿಸ್ಕ್ ಇಲ್ಲ. ನಾವು ಜನರಲ್ಲೇ ಬಂದ್ರೆ ನೀವು ನೋಡಿ ಬೇಕಾದರೆ ಜನರಲ್ಲಿ ಬರ್ಬೋದು. ನೀವು ಟಿಕೆಟ್ ಮಾಡಿ ಝಾನ್ಸಿನೇ ಇದು ಮಾಡಬೇಕಾಗತ್ತೆ. ನೀವು ಡೈರೆಕ್ಟಾಗಿ ಪ್ರಯಾಗ್ರಾಜ್ಗೆ ಟ್ರೈನ್ ಇಲ್ಲ. ನೀವು ಮುಂಬೈಯಿಂದ ಮಾಡಿದ್ರಲ್ಲ ನಿಮಗೆ ರಿಸ್ಕ್ ಆಗುತ್ತೆ. ಮುಂಬೈ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತಲ್ಲ, ಅದ್ರಗೋಸ್ಕರ ಡೈರೆಕ್ಟ್ ಝಾನ್ಸಿ ಹೋಗಿ ಝಾನ್ಸಿಯಿಂದ 400 ಕಿಲೋಮೀಟ್ರ್ ಆಗುತ್ತೆ. 400 ಕಿಲೋಮೀಟ್ರ್ ನೀವು ಸುಮಾರು ಟ್ರೈನ್ ಇದೆ, 3 ಟ್ರೈನ್ ಇದೆ ಡೈಲಿ, 3-4 ಟ್ರೈನ್ ಇದೆ, ಆರಾಮ್ಸೆ ಹೋಗ್ಬೋದು. ನೋಡುವ ಅಲ್ಲಿ ಝಾನ್ಸಿ ಯಾವ ಥರ ಸಿಚುವೇಶನ್ ಇದೆ ಅಂತ ನೋಡುವ, ಆಯಿತಾ? ತೋರಿಸ್ತೀನಿ.
ಸ್ನೇಹಿತರೆ, ನೀವೇನಾದರೂ ಪ್ರಯಾಗ್ರಾಜಲ್ಲಿ ಜರ್ನಿ ಮಾಡಬೇಕಂದ್ರೆ ನಿಮ್ಮ ಮೈ ಟ್ರೈನ್ ಆ್ಯಪಲ್ಲಿ ನಿಮಗೆ ಗೊತ್ತಾಗುತ್ತೆ. ಎಲ್ಲಿ ಯಾವುದೇ ಜರ್ನಿ ಮಾಡಬೇಕಾದ್ರೆ ಮೈ ಟ್ರೈನ್ ಆ್ಯಪ್ ಯೂಸ್ ಮಾಡಬೇಕಾಗತ್ತೆ. ಅದರಲ್ಲಿ ಡೀಟೇಲ್ ಆಗಿರುತ್ತೆ ಯಾವ ಸ್ಟೇಷನಿಂದ ಯಾವ ಸ್ಟೇಷನಿಗೆ ಹೋಗುತ್ತಂತ. 9 ಗಂಟೆ ಟ್ರೈನ್ ಇದೆ, ಇವಾಗ ಮತ್ತೊಂದು 20 ನಿಮಿಷ ಇದೆ. ಹೋಗ್ತಾ ಇದೆ. ಪ್ಲ್ಯಾಟ್ ನಂಬರ್ ಎಷ್ಟು? ಒಂದರಲ್ಲಿ ಬರುತ್ತೆ. ಇಲ್ಲ, ಇಲ್ಲಿ ಜನ ಅಂತೂ ತುಂಬಾನೇ ಕಾಣಿಸ್ತಾ ಇದೆ. ಕೆಳಗೋದ್ಮೇಲೆ ಗೊತ್ತಾಗುತ್ತೆ, ತೋರಿಸ್ತೀನಿ ನಿಮಗೆ ಎಷ್ಟು ಜನ ಇದ್ದಾರಂತ. ಸ್ನೇಹಿತರೆ ನೋಡಿ, ಟ್ರೈನ್ ಬಂದಾಗಿದೆ, ಯಾವುದೇ ರಶ್ ಇಲ್ಲ. ನೋಡ್ಬೇಕಂದ್ರೆ ಇಲ್ಲಿ ನೋಡಿ, ಜನರಲ್ ಬೋಗಿ ಅಲ್ಲ. ಈಗ 9 ಗಂಟೆಗೆ ಬೀಳುತ್ತೆ ಟ್ರೈನ್, ಯಾವುದೇ ರಶ್ ಇಲ್ಲ. ಟ್ರೈನ್ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೈಡ್ ಸ್ವಲ್ಪ, ಸೈಡ್ ಸೈಡ್ ನೋಡಿ, ಅಷ್ಟೊಂದು ರಶ್ ಇಲ್ಲ ನೋಡಿ, ಯಾವುದೇ ತೊಂದರೆ ಇಲ್ಲ. ಅವಾಗೆಲ್ಲ ಒಂದೊಂದು ವಿಡಿಯೋ ಎಲ್ಲ ನೋಡಿದ್ರುಂಟಲ್ಲ ಯಾವ ಥರ ಇತ್ತಂತ ನೋಡಿ. ಸೀಟ್ ಫುಲ್ ಖಾಲಿ ಆಗಿದೆ, ಮತ್ತೆ ಬರೋದಿದೆ, ಜನರೆಲ್ಲ ಬರ್ಬೋದು. ಸೀಟ್ ಫುಲ್ ಖಾಲಿ ಆಗಿದೆ ನೋಡಿ. ಜನರಲ್ ಇದೆಲ್ಲ. 9 ಗಂಟೆಗೆ ಬಿಡ್ತಾರೆ ಟ್ರೈನ್. ನೋಡಿ, ಝಾನ್ಸಿಂದ ನೀವು ಈಸಿಯಾಗಿ ಬರ್ಬೋದು ನೋಡಿ. ಸ್ಟೇಷನ್ ಹತ್ರ ಜನ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ನಿಮಗೆ ನಾವು ಪ್ರಯಾಗ್ರಾಜ್ ತಲುಪಿದ ಮೇಲೆ ನಿಮಗೆ ಅಪ್ಡೇಟ್ ಕೊಡ್ತೀನಿ, ಅಲ್ಲಿನ ಸಿಚುವೇಶನ್ ಯಾವ ಥರ ಇದೆ ಅಂತ. ನೋಡಿ ನಮ್ಮ ಟೀಮೇಟ್ಸ್ ನೋಡಿ, ನಾವು ಮೂರೇ ಜನ ಬಂದಿದ್ದೀವಿ ನೋಡಿ, ನಾವು ಮೂರೇ ಜನ ಬಂದಿದ್ದೀವಿ. ಆಮೇಲೆ ಇವರು ಯತೀಶ್ ಅವರು ನಮಗೆ ಮಂಗಳೂರಿಂದ ಬಂದಿರೋ, ನಮ್ಗೆ ಇಲ್ಲಿ ಫ್ರೆಂಡ್ಸ್ ಆಗಿ ಸಿಕ್ಕಿದ್ದಾರೆ ನೋಡಿ ಯತೀಶ್ ಅವರು. ಫ್ರಮ್ ನಾವು ಮನೆಯಿಂದನೇ ತಿಂಡಿ ತಂದಿರಿ ನೋಡಿ. ನವ್ರಿ ಮುಡ್ತೆ ನಿಂತ್ಕೊಂಡ್ಬಿಡ್ತೆ
ನೌರಿ ನೌರಿ ತರ ಇದೆ ನೌರಿ.
ನಮ್ಮ ಲ್ಯಾಂಗ್ವೇಜಲ್ಲಿ ನವ್ರಿ ಅಂತ ಹೇಳುದು.
ಸ್ವೀಟ್ ಮಾರ್ರೆ ಅದು. ಯಾವುದು ತಿನ್ಲ್ವಾ ನೀವು?
ಇದಕ್ಕೆ ಏನು ಗೊತ್ತಾ, ಬೆಲ್ಲ ಮತ್ತೆ ಕಾಯಿ ಹಾಕ್ತಾರೆ ಒಳಗೆ.
ತಿನ್ಲಿಕ್ಕೆ.
ಸುಮಾರು ತಂದಿರಿ, ನಾವು ಊಟನೇ ಮಾಡಲಿಲ್ಲ. ಇದೇ food best, cheap and best, ಮನೇಲಿ ರೆಡಿ ಮಾಡಿದ್ದು. ಈಗ ಇದೇ ಟಿಫಿನ್. ಸ್ನೇಹಿತರೆ, ಇವಾಗ ಜಸ್ಟ್ ಟ್ರೈನ್ ಸ್ಟಾರ್ಟ್ ಮಾಡಿದ್ರೆ ಮಾತ್ರ. ಕುಂಭಮೇಳದಿಂದ ಜರ್ನಿ ಮಾಡಿ ಬಂದು ನೋಡಿದ್ದು, ಕುಂಭಮೇಳ ಸ್ಪೆಷಲ್. ಒಂದು ಟ್ರೈನ್ ಇವಾಗ ಜಸ್ಟ್ ಪಾಸ್ ಆಯ್ತು ಮಾತ್ರ. ಇವಾಗ ಇದಂದರೆ ಸ್ಟಾಪ್ ಮಾಡಿಟ್ಟಿದ್ದಾರೆ. ಇಲ್ಲಿಂದ ಪ್ರಯಾಗ್ರಾಜ್ ಹೋಗ್ಲಿಕ್ಕೆ 100-120 ಕಿಲೋಮೀಟ್ರ್ ಇದೆ. ಈಗ ಒಂದು ಗಂಟೆ ದಾರಿ ಇದೆ. ಒಂದು 2 ಸ್ಟಾಪ್ ಇರ್ಬೋದು ಇಲ್ಲಿಂದ ಲೊಕೇಶನಲ್ಲಿ.
ನೀವು ಈಸಿಯಾಗಿ ಬರ್ಬೋದು, ಜರ್ನಿ ಮಾಡ್ಬೋದು ಟ್ರೈನಲ್ಲಿನೇ. ಅವರೆಲ್ಲ ಒಂದೊಂದು ವೀಡಿಯೋ ಹಾಕ್ತಾರೆ, ಆ ಥರ ಏನು ನಮ್ಗೆ ಸಿಗಲಿಲ್ಲ, ಆ ಥರ ನೋಡಲಿಕ್ಕೂ ಸಿಗಲಿಲ್ಲ. ನೋಡಿ, ನಾನು ಪೂರಾ ವೀಡಿಯೋ ಮಾಡಿದಲ್ಲ, ಆ ಥರ ಒಂಚೂರು ಸಮಸ್ಯೆನೇ ಇಲ್ಲ. ಜಾಗ ಎಲ್ಲ ಇದೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಸಿಂಪಲಾಗಿ ಹೋಗ್ಬೋದು. ನಮಗೆ ಸ್ಟಾರ್ಟಿಂಗ್ ಒಂದು 475, ಆಮೇಲೆ 150 ಟಿಕೆಟ್. ಆರಾಮ್ಸಿರಿ, ನಿಮಗೆ ಫುಡ್ಡೆಲ್ಲ ಒಳ್ಳೆ ಬರುತ್ತೆ, ಒಳ್ಳೆ ಸೇಮ್ ರೇಟ್ ಆಗಿರುತ್ತೆ. ನೋಡಿ, ನಿಮಗೆ ಜನರಲ್ ಒಳಗಡೆ ಯಾವ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಆಯಿತಾ. ಜನರಲ್ ನೋಡಿ, ಖಾಲಿ ಖಾಲಿ ಆಗಿದೆ. ಖಾಲಿ ಅಂತ ಅಲ್ಲ, ಆ ಥರನೂ ರಶ್ನೇ ಇಲ್ಲ ಯಾವುದೇ ಪ್ರಮಾಣದಲ್ಲಿ. ಆರಾಮಾಗಿ ಆರಾಮಾಗಿ ಬರ್ಬೋದು ಹೋಗಿ. ಫುಲ್ ಖಾಲಿ ಇದೆ ನೋಡಿ, ಫುಲ್ ಸೀಟ್ ಇದೆ ನೋಡಿ, ನಮ್ಮ ಸೀಟ್ ಇದೆ. ಆರಾಮ್ ಸರಿ ಹೋಗಿ ಬರ್ಲಿಕ್ಕೆ ಅಡ್ಡಿಲ್ಲ. 150 ರೂಪಾಯಿ ಟಿಕೆಟ್ ಇದರಲ್ಲಿ. ಈ ಸೈಡ್ ಸ್ಲೀಪರ್.
गाड़ी खाली है, ज्यादा भाग दौड़ नहीं करें। जिन यात्रियों को जनरल कोच में यात्रा करनी है वो आगे की तरफ चले जाइए, इंजन की तरफ।
नंबर 0 झांसी से चलकर प्रयागराज को जाने वाली कुंभ मेला स्पेशल गाड़ी प्लेटफॉर्म नंबर 1 पर आ चुकी है। यात्रियों से मेरा अनुरोध है।
थोड़ा देख के बैग है तो इधर दे, बैग हमारे पास दे।
सावधान से। बैग इधर दे, बैग इधर दे। हाँ, अब लेके जाऊं?
आराम से आराम से। हाँ ನೋಡಿ ಸ್ನೇಹಿತರೆ,
आपको जंक्शन में जाए तो 10 किलोमीटर
ಇದು ಗೇಟ್ ಇತ್ತು. ಏನಾಯ್ತು ಗೊತ್ತಾ, ಟ್ರೈನಲ್ಲಿ ಸ್ಟಾಪ್ ಮಾಡಿದ್ದಾರೆ, ಟ್ರೈನ್ ಸ್ಟಾಪ್ ಇತ್ತು. ಇಲ್ಲಿಂದ ಮತ್ತೆ 6 ಕಿಲೋಮೀಟರ್ ಇದೆ ಇಲ್ಲಿಂದ. ಸ್ನೇಹಿತರೆ, ಫೈನಲಿ ಆಗಿ ನಾವು ಪ್ರಯಾಗ್ರಾಜ್ಗೆ ತಲುಪಿದ್ದೇವೆ. ಟೋಟಲ್ ಆಗಿ 2000 ಚಿಲ್ಲರೆ ಕಿಲೋಮೀಟರ್ ಆಯಿತು. ನಮಗೆ ಟಿಕೆಟ್ ಎಷ್ಟಾಯ್ತು ಗೊತ್ತಾ? ನೀವು ನೋಡಿರ್ಬೋದು ತಮ್ನೇಲಲ್ಲಿ. ಕೇವಲ ಒಂದು ಕಡೆ ಸ್ಟಾರ್ಟಿಂಗ್ ಜನರಲಲ್ಲಿ ಬಂದಿದ್ದೇವೆ ನಾವು. ಎಷ್ಟು ಟೋಟಲ್ ಆಗಿ 625 ಆಯಿತು. ಸ್ಟಾರ್ಟಿಂಗ್ 475 ಪ್ಲಸ್ 150 ರೂಪಾಯಿ. ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಗೊತ್ತಾ, ಕುಂಭಮೇಳದಲ್ಲಿ ಯಾವ ಥರ ಇದೆ ವ್ಯವಸ್ಥೆ ಇದೆ ಮತ್ತು ನಿಮಗೆ ಈಸಿಯಾಗಿ ಯಾವ ಥರ ಅಂದರೆ ಹೋಗ್ಬೋದು ಅಲ್ಲಿಗೆ, ಆದಷ್ಟು ಈಸಿಯಾಗಿ ನಿಮಗೆ ಸ್ನಾನ ಮಾಡಿ ಸಿಗಬೇಕಂದ್ರೆ ಈ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಆಯಿತಾ. ಪ್ಲೀಸ್ ಆದಷ್ಟು ಶೇರ್ ಮಾಡಿ ಆ ವಿಡಿಯೋ. ಅಂದರೆ ಯಾರೆಲ್ಲ ಹೋಗ್ಲಿಕ್ಕೆ ಪ್ಲ್ಯಾನ್ ಮಾಡಿದಾರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿ, ಅವ್ರು ಕೂಡ ತುಂಬ ಅನುಕೂಲ ಆಗಬೇಕಲ್ಲ, ಅದ್ರಗೋಸ್ಕರ. ಇಲ್ಲಿ ರೂಮ್ ಸಿಗೋದಂತ ತುಂಬಾ ಕಷ್ಟ ಇದೆ, ರೂಮ್ ಸಿಗಲ್ಲ. ನಾವು ಬೆಳಗ್ಗೆ ಬುಕ್ ಮಾಡಿ ಆನ್ಲೈನಲ್ಲಿ ಕಾಲ್ ಮಾಡಿದಾಗ 8,000 ಅಂತ ಹೇಳ್ತಿದ್ದಾರೆ 4 ಜನರಿಗೆ. ನೋಡಿ ಈಗ ನಾವು ಏನು ಮಾಡ್ತಾರೆ ಅಂದರೆ, ನನ್ನ ಫ್ರೆಂಡ್ ಇದ್ದಾನೆ ಅಲ್ಲಿ, ಇಲ್ಲಿ ನೋಡಿ ಇವನ ಟೆಂಟ್ ಇದೆ ಅಂತೆ, ಟೆಂಟ್ ಹಾಕ್ತೇವೆ ನಾವು ಇಲ್ಲಿ ಇವಾಗ. ಟೆಂಟ್ ಅಂದರೆ ಅಡ್ಜಸ್ಟ್ ಮಾಡಿ ಇದು ಮಾಡಬೇಕಾಗತ್ತೆ, ಸ್ಟೇ ಮಾಡಬೇಕಾಗತ್ತೆ. 4 ಜನ ಅಲ್ಲ, 3 ಜನ ಆದರೂ ಹೆಂಗಾದ್ರೂ ಮಾಡಿ ಇದು ಮಾಡಿ ನೋಡುವ ಎಷ್ಟು ಉದ್ದ ಇದೆ ಅಂತ. ನೋಡಿ ನೀವು ಇಲ್ಲಿ ಬಂದಿದ್ರಿತ್ತಲ್ಲ, ನಿಮಗೆ ರೂಮ್ ಸಿಗಲಿಲ್ಲ ಅಂದರೆ ಏನು ಗೊತ್ತಾ, ಇಲ್ಲೆಲ್ಲ ಇಲ್ಲೇ ಸ್ಟೇ ಮಾಡ್ತಾರೆ. ಇವಾಗ 1 ಗಂಟೆ 29 ನಿಮಿಷ ಆಯ್ತು. ಒಂಥರ ಗಾಳಿ ಬರುತ್ತಲ್ಲ, ಅದರಿಂದ ಚಳಿ ಆಗುತ್ತೆ. ಕೈಯೆಲ್ಲ ಒಂಥರ ಗಟ್ಟಿಯಾಗಿಬಿಟ್ಟಿದ್ದು ನೋಡಿ, ಕೈಯೆಲ್ಲ ಗಾಳಿಯಿಂದ ಅಂದರೆ ಬೀಸುತ್ತಲ್ಲ, ಅದರಿಂದ ಚಳಿ ಆಗುತ್ತೆ. ಚಳಿ ಇದೆ ಈಗ, ಬೆಳಿಗ್ಗೆ ಆದ್ಮೇಲೆ ಚಳಿ ತುಂಬ ಇರ್ಬೋದು ನನ್ನ ಪ್ರಕಾರ. ನೋಡಿ ಈ ಥರ ಸ್ಟೇ ಎಲ್ಲ ಮಾಡ್ಬೋದು, ಇಲ್ಲೆಲ್ಲ ಮಾಡಿದ್ದಾರೆ ನೋಡಿ ಸ್ಟೇ. ರೂಮೆಲ್ಲ ಸಿಗಲಿಲ್ಲ ಆದರೆ ಈ ಥರ ಮಾಡಬೇಕಾಗತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅನಿಸುತ್ತೆ. ನೋಡಿ ಒಂದು ಕವರ್ ಬರುತ್ತೆ ಇಲ್ಲಿ ನೋಡಿ, ತೋರಿಸ್ತೀನಿ ಈ ಕವರ್ನ. ಬೈ ಕಿತ್ನೆ ಕಾಯಿ ಕವರ್? 20, 20 ರೂಪಾಯಿ ಅಂತೆ ಕವರಿಗೆ. ನೋಡಿ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದೆ ಅನ್ನೋ ನೋಡಿ, ಇವನು ಮಂಗಳೂರಿಂದ ಟ್ರೈನಲ್ಲಿ ಫ್ರೆಂಡ್ಸ್ ಸಿಕ್ಕಿದೆ. ಇದು ನೋಡಿ ಈಗ ಟೆಂಟ್, ದೇವ್ರ ಥರ ಬಂದೆವು.
ಕಾಡ್ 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 ಕಾಡ್.
ಬನ್ನಿ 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 ನೋಡುವ ಕ್ಯಾಂಪ್ ನೋಡಿ ಯಾವ ಥರ ಇದೆ ಅಂತ ಟೆಂಟ್. ನಮ್ಮ ಫ್ರೆಂಡ್ಸ್ ಆಗಿ ಈಗ ನಮ್ಮೊಟ್ಟಿಗೆ ಕುಂಭಮೇಳ ತನಕ ಬಂದಿದ್ದಾರೆ.
ಪೇಮೆಂಟ್ ಸಿಕ್ಕಿದೆ ಫ್ರೆಂಡ್ಸ್ ಆಗಿ ಈಗ ಇದೆಂತ ತೆಗಿತಿದ್ಯಾ? ಕುಂಭಮೇಳದಲ್ಲಿ ಈಗ ಟೆಂಟ್ ಹಾಕೊಂಡಿದ್ದೀವಿ.
ಓಕೆ ಯತೀಶ್ ಅವ್ರು ಏನು ಹೇಳ್ತೀರಾ?
ಎಂತ ಹೇಳುದಿಲ್ಲ, ಇವತ್ತು ಮಲಗು ಆಯ್ತಾ, ನಾಳೆ ಬೆಳಿಗ್ಗೆ ಎದ್ದು ನೋಡು.
ಹಾಂ, 2 ಗಂಟೆ 2 ನಿಮಿಷ ಆಯ್ತು. ಟೆಂಟ್ ಒಳಗೆ ನೋಡಿ ನಿದ್ದೆ ಮಾಡ್ತಿದ್ದಾರೆ ಆರಾಮಾಗಿ. ಇಲ್ಲಿ ರೂಮ್ ಕೇಳಿದರೆ 4ರಿಂದ 8,000 ಹೇಳ್ತಾರೆ ಒಬ್ಬರಿಗೆ, ಸಾರಿ 4 ಜನರಿಗೆ.
ಬಿಗ್ ಬಾಸ್ ಈ ಕಡೆ ಇದಾರ.
ಇಲ್ಲಿ ನೋಡಿ ನಮ್ಮ ಯತೀಶ್ ಅವರು ಜರ್ನಿ ಮಾಡ್ತಾರೆ, ಅದೇ ಒಂದು ಬ್ಯಾಗಲ್ಲಿ ಇರುತ್ತೆ ಇದೆಲ್ಲ ಟೆಂಟ್. ಇದೇ ಹಾಕೊಂಡು 4 ಜನ ಅಡ್ಜಸ್ಟ್ ಮಾಡಿ ನಿದ್ದೆ ಮಾಡಿದ್ದಾರೆ ಇಲ್ಲಿ ಆರಾಮ್ಸರಿ.
ಮಧ್ಯವರ್ತ ಮನುಷ್ಯನೇ. ಅದೇ ನಾನು ಯತೀಶ್ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿ, ಫಾಲೋ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಒಂದು ಯೂಟ್ಯೂಬ್ ಚಾನಲ್ನ.
ಯತೀಶ್ ಅವರು. ಈಗ ಆಯ್ತು, ಮುಂದಿನ ಅಪ್ಡೇಟ್ ನಾಳೆ ವಿಡಿಯೋದಲ್ಲಿ ಮಾಡುವ ಆಯಿತಾ. ಈಗ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ.